ಇವತ್ತು ನಾನಿದ್ದೀನಿ Shivamogga ದ ಝೂನಲ್ಲಿ.
ಇದು ನಮ್ದು ಒಟ್ಟು 250 ಹೆಕ್ಟೇರ್ ಜಾಗ ಇದೆ. ಈ ಜಾಗದಲ್ಲಿ ನೀವು ಹೇಳಿದಾಗ ಎರಡು ಭಾಗ, ಒಂದು ಮೃಗಾಲಯ ಭಾಗ, ಇನ್ನೊಂದು Safari ಭಾಗ ಇದೆ. ಎಲ್ಲರೂ ಒಂದು ತಂಡವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ನೀವೇನು ಅಚ್ಚುಕಟ್ಟು ನೋಡ್ತಾ ಇದ್ದೀರಿ ಅದು ಕಾಣಿಸ್ತಾ ಇದೆ. ದರ್ಶನ್ ಸರ್ ಒಂದು ಕರೆ ಕೊಟ್ಟರು ಅವಾಗ ಅದು ಮೈಸೂರು Zoo ಕೊಟ್ಟದ್ದು ನಿಜವಾಗ್ಲೂ ತುಂಬಾ ಜನ ಅಡಾಪ್ಷನ್ ಮಾಡ್ಕೊಂಡ್ರು. ನಮ್ಮಲ್ಲಿ ದತ್ತು ಪ್ರಾಣಿ ದತ್ತು ಯೋಜನೆ ಅಂತ ಹೇಳಿದೆ. ಒಂದು ದಿವಸಕ್ಕೂ ಕೂಡ ನೀವು ಪ್ರಾಣಿಯನ್ನು ದತ್ತು ತಗೋಬಹುದು. ಇಲ್ಲಿ 1,500 ರೂಪಾಯಿ ಕೊಟ್ರೆ ಒಂದು ಟೈಗರ್ ಲಯನ್ ಸಿಗುತ್ತೆ. ಈ ತರ ಸೆಲೆಬ್ರಿಟೀಸ್ಗಳು ನಿಜವಾಗ್ಲೂ ಕಳಕಳಿ ಇರ್ತಕ್ಕಂಥವ್ರು ಏನಾದ್ರು ಒಂದು ಇದು ಮಾಡಿದ್ರೆ ಜನಗಳಲ್ಲಿ ಒಂದು ಅವೇರ್ನೆಸ್ ಜಾಸ್ತಿ ಆಗುತ್ತೆ. ಸೊ ಅವಾಗ ತುಂಬಾ ಜನ ಅಡಾಪ್ಷನ್ ಮಾಡ್ಕೊಂಡ್ರು ನಮ್ಮ ಝೂನಲ್ಲಿ ಇರ್ತಕ್ಕಂಥ ಅನಿಮಲ್ಸ್ ಅನ್ನ. ಸೊ ಇನ್ನೊಂದು ಯೂನಿಕ್ ಅಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಒಳ್ಳೆ ಮ್ಯೂಸಿಯಂ ಇದೆ, ಟ್ಯಾಕ್ಸಿಡರ್ಮಿ ಮ್ಯೂಸಿಯಂ ಇದೆ. ಸೊ ಅದು ಕೂಡ ಒಂದು ವಿಶೇಷವಾಗಿದೆ. ನನಗೆ ತಿಳಿದ ಮಟ್ಟಿಗೆ Shivamogga ಕರ್ನಾಟಕದ ಯಾವುದೇ ಮೃಗಾಲಯಗಳಲ್ಲಿ ಆ ಥರದ್ದೊಂದು ಮ್ಯೂಸಿಯಂ ವ್ಯವಸ್ಥೆ ಇಲ್ಲ. ಇಲ್ಲಿ ಯಾಕೆ ಹಿಂಗ್ ಮಾಡಿದೀವಿ ಅಂತ ಹೇಳಿದ್ರೆ, ಪ್ರವಾಸಿಗರು ಕೂಡ ನಡೆದು ಬರ್ತಾರಲ್ಲ, ನಡೆದು ಬಂದಾಗ ಅವ್ರಿಗೆ ಸುಸ್ತು ಅನ್ಸಿದ್ರೆ, ಆಮೇಲೆ ಸ್ಪೆಷಲಿ ಮಕ್ಕಳು ಈ ಮಿಸ್ಟಲ್ಲಿ ಅವ್ರು ಆಟ ಆಡೋದು ಬಹಳ ಇಷ್ಟಪಡ್ತಾರೆ. ಒಂದು ಪ್ರಾಣಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಮೊದಲ ಆದ್ಯತೆ ಯಾವುದೇ ಮೃಗಾಲಯಕ್ಕೆ, ಸಫಾರಿಗೆ. ಅದು ಬಿಟ್ಟರೆ ನೆಕ್ಸ್ಟ್ ನಮ್ಗೆ ವಿಸಿಟರ್ಸೇ, ಪ್ರವಾಸಿಗರ ಸೌಕರ್ಯವನ್ನು ನಾವು ಚೆನ್ನಾಗಿ ನೋಡ್ಕೋಬೇಕಲ್ಲ. ಹಾಗಾಗಿ ಪ್ರವಾಸಿಗರಿಗೆ ಏನ್ ಬೇಕಾಗುತ್ತೆ, ಯಾವ್ದು ಅವ್ರಿಗೆ ಖುಷಿ ಅನ್ಸುತ್ತೆ, ಯಾವ ಒಳ್ಳೆ ಎಕ್ಸ್ಪೀರಿಯನ್ಸ್ ತಗೊಂಡು ಹೋಗೋದಕ್ಕೆ ಏನು ಯೋಚನೆ ಮಾಡ್ಬೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ. ಅದಕ್ಕೋಸ್ಕರ ಇದನ್ನ ಮಾಡಿದ್ವಿ. ಝೂನಲ್ಲಿ ಬಂದು ಟೈಗರ್ ಲಯನ್ ನೋಡೋದಾದ್ರೂ ಕೂಡ ನೀವು ಗ್ಲಾಸ್ ವ್ಯೂನಲ್ಲಿ ನೋಡ್ತೀರಾ. ಸೊ ನೀವೆಲ್ಲೂ ಒಳಗಡೆ ಹೋಗುವಂತ ಅವಕಾಶನೇ ಇರಲ್ಲ. ಅದರಿಂದ ಪ್ರವಾಸಿಗರಿಗೆ 100% ಸೇಫ್ಟಿ ಇದೆ, ಪ್ರಾಣಿಗಳಿಗೂ ಕೂಡ ಅದೇ ರೀತಿ ಸೇಫ್ಟಿ ಇದೆ. ಪ್ರವಾಸಿಗರು ಖುಷಿ ಪಡ್ತಾ ಇದ್ದಾರೆ. ಈ ಗಾಜಿನ ಆವರಣದಲ್ಲಿ ಅನಿಮಲ್ ನೋಡೋದಕ್ಕೆ ಅಂತ ಹೇಳ್ತಾರಲ್ಲ, ಖುಷಿ ಪಡ್ತಿದ್ದಾರೆ. ಈಗ first time in our country ಕಾಡ್ಕೋಣಗಳ safari ಕೂಡ ನಾವಿಲ್ಲಿ ಸ್ಟಾರ್ಟ್ ಮಾಡಿದೀವಿ.
ತುಂಬಾ ಇಷ್ಟವಾಗಿ ಇತ್ತು. ಹಾಗೆ ನಾವು ಇಲ್ಲಿ ಬಂದು, ನಾವು ಆಕ್ಚುಲಿ ನಾವು ಮಂಗಳೂರಿನವರು.
ಓಕೆ
ತುಂಬಾ ಖುಷಿ ಅಲ್ವಾ ಪ್ರಾಣಿಗಳ ನೋಡಿದ್ರೆ, ಪ್ರಾಣಿ ತುಂಬಾ ನೋಡದೇ ಇರುವಾಗ ನೋಡುವಾಗ ತುಂಬಾ ಖುಷಿ ಆಗ್ತದೆ.
ಓಕೆ ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಸುರೇಶ. ಇವತ್ತು ನಾನಿದ್ದೀನಿ Shivamogga ದ ಝೂನಲ್ಲಿ. ಮೊದಲಿಗೆ ಇದು ಹುಲಿಧಾಮ ಜೊತೆಗೆ ತಾವರೆಕೊಪ್ಪದ ಒಂದು Zoo ಕೂಡ ಆಗಿರುವಂಥದ್ದು, Safari ಕೇಂದ್ರವೂ ಕೂಡ ಆಗಿದೆ. ಎರಡೂ ಕೂಡ ಇದೆ. ಒಂದು ಕಡೆ ರೈಟ್ ಸೈಡ್ ಅಲ್ಲಿ ಇರುವಂಥದ್ದು Zoo, ಪ್ರಾಣಿಗಳನ್ನ ಮತ್ತೆ ಪಕ್ಷಿಗಳನ್ನ ನೋಡುವಂಥದ್ದು. ಮತ್ತೊಂದು ಕಡೆ ನೇರವಾಗಿ ನಾವು ಬಂಡೀಪುರ ನಾಗರಹೊಳೆಯಲ್ಲಿ ಹೇಗೆ ಸಫಾರಿಯನ್ನ ನೋಡ್ತೀವಿ ಅದೇ ಮಾದರಿಯಲ್ಲಿ Safari ಕೂಡ ಇರುವಂಥದ್ದು. ಎರಡೂ ಕೂಡ ಇದೆ. ಮೊದಲಿಗೆ ನಾನೀಗ ಝೂಗೆ ಹೋಗ್ತಾ ಇದ್ದೀನಿ. ಝೂಲಿ ಯಾವ ಯಾವ ಪ್ರಾಣಿಗಳಿದೆ, ಯಾವ ಪಕ್ಷಿಗಳಿದೆ ಎಲ್ಲವನ್ನು ಕೂಡ ನೋಡೋಣ ಬನ್ನಿ.
S, Shivamogga ಝೂಲಿದ್ದೀವಿ. ಈಗ ನನ್ನೊಟ್ಟಿಗಿದ್ದಾರೆ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರುವಂತಹ ಮುಕುಂದ್ ಸರ್. ಈಗ ಸರ್, ಮೊದಲಿಗೆ ನಿಜಕ್ಕೂ ಕೂಡ ತುಂಬಾ ಖುಷಿ ಆಯ್ತು ಆಕ್ಚುಲಿ ಝೂನ ನೋಡಿ, ಅದಕ್ಕೆ ಕಂಗ್ರಾಚುಲೇಟ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಒಂದು ಝೂಲಿ ಕೇವಲ ಪ್ರಾಣಿಗಳನ್ನ ಮಾತ್ರ, ಅಂದ್ರೆ ಒಂದು ಝೂಲಿ ಮೃಗಾಲಯ ನೋಡ್ಕೊಂಡು ಬರುವಂತದ್ದು ಒಂದು ಮಾತ್ರ ಪಾರ್ಟ್ ಇರುತ್ತೆ. ಆದ್ರೆ ಸೆಕೆಂಡ್ ಪಾರ್ಟ್ ಅಲ್ಲಿ ಅದೇ ಇನ್ನೊಂದ್ ಕಡೆ ಎಡಭಾಗದಲ್ಲಿ ಆಕ್ಚುಲಿ Safari ಇದೆ ಅಂತಂದ್ರೆ ಅದಷ್ಟು ಸುಲಭ ಅಲ್ಲ ಸರ್ ಮೇಂಟೈನ್ ಮಾಡುವಂಥದ್ದು. ಸರ್, ಹೇಗೆ ಆಕ್ಚುಲಿ ಇದೆಲ್ಲವೂ ಕೂಡ ಪ್ಲಾನಿಂಗ್ ಹೇಗೆ ಆಯ್ತು ಮತ್ತೆ ಹೇಗೆ ಇದು ನಿರ್ವಹಣೆ ಆಗ್ತಾ ಇದೆ sir?
Okay, thank you sir. 1988ರಲ್ಲಿ, 1988ಅಲ್ಲಿ ಇಲ್ಲಿ ಒಂದು ಮೃಗಾಲಯವನ್ನ ಸ್ಟಾರ್ಟ್ ಮಾಡ್ತಾರೆ. 1990ರಲ್ಲಿ Safari ಕೂಡ ಇಲ್ಲಿ ಬರುತ್ತೆ. ಇದು ಬರ್ಲಿಕ್ಕೆ, ಮೃಗಾಲಯ ಬರ್ಲಿಕ್ಕೆ ಮುಂಚೆ Shivamogga ಗಾಂಧಿ ಪಾರ್ಕ್ನಲ್ಲಿ ಪ್ರಾಣಿಗಳನ್ನೆಲ್ಲ ಇಟ್ಟು ನೋಡ್ತಾ ಇರ್ತಾರೆ. ಬಟ್ ಸೆಂಟ್ರಲ್ ಝೂ ಅಥಾರಿಟಿಯ ಕೆಲವು ಗೈಡ್ಲೈನ್ಸ್ ಪ್ರಕಾರ ಪ್ರಾಣಿಗಳನ್ನ ಹೆಂಗಂದ್ರಂಗೆ ಸಾಕಕ್ಕೆ ಬರಲ್ಲ ಅನ್ನೋ ದೃಷ್ಟಿಯಿಂದ ಆ ಝೂ ಕ್ಲೋಸ್ ಆಗಿದ್ದಕ್ಕೆ ಇಲ್ಲಿ ಓಪನ್ ಮಾಡ್ತಾರೆ. ಎರಡನೇದಾಗಿ ಇಲ್ಲಿ ಇದು ನಮ್ದು ಒಟ್ಟು 250 ಹೆಕ್ಟೇರ್ ಜಾಗ ಇದೆ, 250 ಹೆಕ್ಟೇರ್ಸ್ ಜಾಗ ಇದೆ. ಈ ಜಾಗದಲ್ಲಿ ನೀವು ಹೇಳಿದಾಗ ಎರಡು ಭಾಗ, ಒಂದು ಮೃಗಾಲಯ ಭಾಗ, ಇನ್ನೊಂದು Safari ಭಾಗ ಇದೆ. ಸೊ ಈ ಮೃಗಾಲಯ ಭಾಗದಲ್ಲಿ ಭಾಗ ಏನಿದೆ ಇದನ್ನ ನಾವು ಇದಕ್ಕೆ ಒಂದು ಮಾಸ್ಟರ್ ಲೇಔಟ್ ಪ್ಲಾನ್ ಇರಲಿಲ್ಲ ಇದಕ್ಕೆ. 2018ರಲ್ಲಿ ನಾವು ವರ್ಕೌಟ್ ಮಾಡಿದ್ಮೇಲೆ ಸೆಂಟ್ರಲ್ ಝೂ ಅಥಾರಿಟಿ ಡೆಲ್ಲಿಯಿಂದ ಮಾಸ್ಟರ್ ಲೇಔಟ್ ಪ್ಲಾನ್ ಅನ್ನ ಅಪ್ರೂವ್ ಮಾಡಿಸಿದ ನಂತರ ಈ ಹೊಸ ಮೃಗಾಲಯ ನೀವೇನು ನೋಡ್ತಾ ಇದ್ದೀರಿ ಇದನ್ನ ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ವಿ. ನೀವು ಹೇಳಿದಾಗ ಇನ್ನೊಂದು Safari ಪಾರ್ಟ್ ಇದೆ. ಸಫಾರಿನಲ್ಲಿ ನಮ್ಮಲ್ಲಿ ಜಿಂಕೆಗಳ Safari ಇದೆ, ಹುಲಿ Safari ಇದೆ, ಲಯನ್ Safari ಇದೆ ಮತ್ತು first time in our country ಕಾಡ್ಕೋಣಗಳ Safari ಕೂಡ ನಾವಿಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇಲ್ಲಿ ಬಂದಂತ ವಿಸಿಟರ್ಸ್ಗಳು ಈ ಕಾಡುಕೋಣಗಳನ್ನ ಒಂದು ಜಾಗದಲ್ಲಿ ಒಂದು 20-25 ಕಾಡುಕೋಣಗಳ ಹಿಂಡನ್ನ ನೋಡುವಂತ ಒಂದು ಅವಕಾಶ ಅವ್ರಿಗೆ ಸಿಗುತ್ತೆ. ಸೊ ಇದನ್ನ ಎರಡನ್ನು ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಸೊ ಇಲ್ಲಿ ಮ್ಯಾನೇಜ್ ಮಾಡೋದಕ್ಕೆ ನಮ್ಮಲ್ಲಿ 3 ಜನ ಗೌರ್ಮೆಂಟ್ ಸರ್ವೆಂಟ್ಸ್ ಇದೀವಿ ನಾವು. ಒಂದು DFO, 2 range officer, ಮೂರನೇದು DRFO ಇದ್ದಾರೆ. ಅದು ಬಿಟ್ಟರೆ ಉಳಿದಂತೆ ಎಲ್ಲ ಒಂದು 60-65 ಜನ totally daily wages, contract basis, outsourcing ಇದರಲ್ಲೆಲ್ಲ ಕೆಲಸ ಮಾಡ್ತಿದ್ದಾರೆ. ಬಟ್ ಎಲ್ಲರೂ ಒಂದು ತಂಡವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ನೀವೇನು ಅಚ್ಚುಕಟ್ಟು ನೋಡ್ತಾ ಇದ್ದೀರಿ ಅದು ಕಾಣಿಸ್ತಾ ಇದೆ. ಸೊ ಇಲ್ಲಿ ಇವಾಗ ಈ ಝೂಗೆ ಫಸ್ಟ್ ನಾವು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದಾಗ ಇಲ್ಲಿ ಶ್ರೀ BP Ravi ಅಂತೇಳಿ ಒಬ್ರು IFS officer ಸಾಹೇಬ್ರು ಇಲ್ಲಿಗೆ ಮೆಂಬರ್ ಸೆಕ್ರೆಟರಿ ಆಗಿದ್ರು. ಅವರನ್ನು ಮಾತ್ರ ನಾವು ಯಾವಾಗಲೂ ನೆನಿಬೇಕಾಗುತ್ತೆ. ಯಾಕಂತ ಹೇಳಿದ್ರೆ Shivamogga ಮೃಗಾಲಯಕ್ಕೆ ಒಂದು ರೂಪುರೇಷೆ ಕೊಟ್ಟವರು, ಒಂದು ವಿಷನ್ ಕೊಟ್ಟವರು, ಆಮೇಲೆ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದವರು, ಆಮೇಲೆ ನಮಗೆ ಬೆನ್ತಟ್ಟಿ ಕೆಲಸ ಮಾಡಿಸಿದವರು. ಸೊ ಅವರನ್ನ ನೆನಿತಾ ನಾವು ಮುಂದೆ ಹೋಗ್ಬೇಕಾಗತ್ತೆ. ಅವ್ರು ಕೊಟ್ಟಂತ ವಿಷನ್ ಆಧಾರದ ಮೇಲೆ ನಾವು ಈ ವರ್ಕನ್ನು ಸ್ಟಾರ್ಟ್ ಮಾಡಿದೀವಿ. ಮತ್ತೆ ಈ ಝೂಗೆ ಮುಂಚೆ ಒಂದು ಸ್ವಲ್ಪ ದೂರ ಒಂದು 200-300 ಮೀಟರ್ ನಡೆದು ಹೋಗ್ಬಿಟ್ರೆ ಒಂದು 3 ಫೀಟ್ ರಸ್ತೆ ಅಷ್ಟೇ ಇತ್ತು, ಒಂದು ವಾಕಿಂಗ್ ಪಾತ್. ಆ ಪಾತಲ್ಲಿ ನಡ್ಕೊಂಡೋಗಿ ವಾಪಸ್ ಬಂದ್ಬಿಡ್ತಾ ಇದ್ವಿ. ಬಟ್ ಈಗ 2 ಕಿಲೋಮೀಟರ್ ನಿಮಗೆ ಸಾಧಾರಣ 30 ಅಡಿ ಅಗಲದ ರಸ್ತೆಯನ್ನು ನಾವು ನಿರ್ಮಾಣ ಮಾಡಿ ಎರಡೂ ಬದಿನಲ್ಲಿ ಹೊಸ ಮೃಗಾಲಯದ ಆವರಣಗಳನ್ನು ನಾವು ಮಾಡಿದ್ದೀವಿ. ಜನಗಳು ನಡೆದು ನೋಡಿ ಎಂಜಾಯ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಬಗ್ಗಿಸ್ ಕೂಡ ಇಲ್ಲಿ ಇಂಟ್ರೊಡ್ಯೂಸ್ ಮಾಡುವಂಥ ಒಂದು ಯೋಜನೆ ಇದೆ. ಸೊ ಇನ್ನೊಂದು ಯೂನಿಕ್ ಅಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಒಳ್ಳೆ ಮ್ಯೂಸಿಯಂ ಇದೆ, ಟ್ಯಾಕ್ಸಿಡರ್ಮಿ ಮ್ಯೂಸಿಯಂ ಇದೆ. ಸೊ ಅದು ಕೂಡ ಒಂದು ವಿಶೇಷವಾಗಿದೆ. ನನಗೆ ತಿಳಿದ ಮಟ್ಟಿಗೆ Shivamogga ಕರ್ನಾಟಕದ ಯಾವುದೇ ಮೃಗಾಲಯಗಳಲ್ಲಿ ಆ ಥರದ್ದೊಂದು ಮ್ಯೂಸಿಯಂ ವ್ಯವಸ್ಥೆ ಇಲ್ಲ. ಮತ್ತು ಮಕ್ಕಳಿಗೆ ಚಿಲ್ಡ್ರನ್ ಪಾರ್ಕ್ ಇದೆ. ಆಮೇಲೆ Safari ಬನ್ನೇರುಘಟ್ಟದಲ್ಲಿ ಇದೆ. ಬನ್ನೇರುಘಟ್ಟದಲ್ಲಿ Safari ಮತ್ತು ಮೃಗಾಲಯ ಎರಡೂ ಇದೆ.
ಇದೆ.
ಇಲ್ಲಿ ಕೂಡ ಎರಡನೇದು ನಮ್ದು.
ಓಕೆ
ಸೊ ಇಂಥ ಒಂದು ವ್ಯವಸ್ಥೆ ಇದೆ. ಮತ್ತೇನು ಹೇಳಿ?
ಸರ್, ಆಕ್ಚುಲಿ ಈ ಸ್ಪ್ರಿಂಕಲ್ಸ್ ಆಕ್ಚುಲಿ ಯಾಕೆ ಅಂತೇಳಿ ಅಂದ್ರೆ ಪ್ರವಾಸಿಗರಿಗೆ ನೋಡೋದಕ್ಕೆ ಆಕ್ಚುಲಿ ಮೂವ್ ಆಗ್ತಾ ಇದೆ.
ಹಾ
ನಾವು ಇದನ್ನ ನೋಡಿರೋದು ಆಕ್ಚುಲಿ ಪ್ರಾಣಿಗಳಿಗೆ ತುಂಬಾ ಶೆಕೆ ಆಗುತ್ತೆ ಅಂದಾಗ ಸ್ಪ್ರಿಂಕಲ್ಸ್ ಗಳನ್ನ ಹಾಕಿ ಕೂಲ್ ಮಾಡುವಂತದ್ದಾಗುತ್ತೆ.
ಹೌದು
ಬಟ್ ಇಲ್ಲಿ ಜನಗಳಿಗೆ ಆಕ್ಚುಲಿ ಸ್ಪ್ರಿಂಕಲ್ಸ್ ಇದೆ ಆಕ್ಚುಲಿ.
ಹೌದೌದು. ಇದೇನಾಗಿದೆ ಅಂತ ಹೇಳಿದ್ರೆ, ನೀವು ಹೇಳಿದಂಗೆ ಕರೆಕ್ಟು. ಎಲ್ಲ ಆವರಣಗಳಲ್ಲೂ ಕೂಡ ನಾವು ಇದೇ ರೀತಿ ಒಂದು ವಾಟರ್ ವ್ಯವಸ್ಥೆ ನಾವು ಮಾಡಿದ್ದೀವಿ. ಎಲ್ಲ ಪ್ರತಿಯೊಂದು ಪ್ರಾಣಿ ಪಕ್ಷಿಗೂ ಸ್ಪೆಷಲಿ ಸಮ್ಮರಲ್ಲಿ ಅದನ್ನು ಮಿಟಿಗೇಟ್ ಮಾಡೋದಕ್ಕೆ, ಸಮ್ಮರ್ನಲ್ಲಿ ಆಗುವಂಥ ಒಂದು ಉಷ್ಣತೆಯನ್ನ ಅವು ತಡ್ಕೊಳ್ಳೋದಕ್ಕೆ, ಅವಕ್ಕೆ ಸಹಾಯ ಮಾಡೋದಕ್ಕೆ ಈ ವ್ಯವಸ್ಥೆ ಮಾಡಿದ್ದೀವಿ.
ಓಕೆ.
ಇಲ್ಲಿ ಯಾಕೆ ಹಿಂಗ್ ಮಾಡಿದೀವಿ ಅಂತ ಹೇಳಿದ್ರೆ, ಪ್ರವಾಸಿಗರು ಕೂಡ ನಡೆದು ಬರ್ತಾರಲ್ಲ, ನಡೆದು ಬಂದಾಗ ಅವ್ರಿಗೆ ಸುಸ್ತು ಅನ್ಸಿದ್ರೆ, ಆಮೇಲೆ ಸ್ಪೆಷಲಿ ಮಕ್ಕಳು ಈ ಮಿಸ್ಟಲ್ಲಿ ಅವ್ರು ಆಟ ಆಡೋದಕ್ಕೆ ಬಹಳ ಇಷ್ಟಪಡ್ತಾರೆ.
ಹ್ಮ್ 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 ಕರೆಕ್ಟ್
ಸೊ ನಮ್ಮಲ್ಲಿ ಒಂದು ಪ್ರಾಣಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಮೊದಲ ಆದ್ಯತೆ ಯಾವುದೇ ಮೃಗಾಲಯಕ್ಕೆ, ಸಫಾರಿಗೆ.
ಕರೆಕ್ಟ್.
ಅದು ಬಿಟ್ಟರೆ ನೆಕ್ಸ್ಟ್ ನಮ್ಗೆ ವಿಸಿಟರ್ಸೇ, ಪ್ರವಾಸಿಗರ ಸೌಕರ್ಯವನ್ನು ನಾವು ಚೆನ್ನಾಗಿ ನೋಡ್ಕೋಬೇಕಲ್ಲ. ಹಾಗಾಗಿ ಪ್ರವಾಸಿಗರಿಗೆ ಏನ್ ಬೇಕಾಗುತ್ತೆ, ಯಾವ್ದು ಅವ್ರಿಗೆ ಖುಷಿ ಅನ್ಸುತ್ತೆ, ಯಾವ ಒಳ್ಳೆ ಎಕ್ಸ್ಪೀರಿಯನ್ಸ್ ತಗೊಂಡು ಹೋಗೋದಕ್ಕೆ ಏನು ಯೋಚನೆ ಮಾಡ್ಬೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ. ಅದಕ್ಕೋಸ್ಕರ ಇದನ್ನ ಮಾಡಿದೀವಿ.
ಓಕೆ, ಅದಕ್ಕೆ ಕಾಡುಕೋಣ ಬಗ್ಗೆ ಮಾತಾಡ್ತಿದ್ವಿ ಸರ್. ತುಂಬಾ ರೇರ್ ಆಕ್ಚುಲಿ ನಮ್ಗೆ ಆ ತರ ಒಂದು Safari.
ಹ್ಮ್
ರೇರ್ ಅಂದ್ರೆ ಆಲ್ ಓವರ್ ಆಲ್ಮೋಸ್ಟ್ ನಮ್ಮ ಇಂಡಿಯಾದಲ್ಲೇ ಎಲ್ಲೂ ಇಲ್ಲ ಅಂತ ಅನ್ಸುತ್ತೆ ಆ ತರ ಒಂದು Safari.
ಹ್ಮ್
ಸೊ ಅದು ಮೇಂಟೆನೆನ್ಸ್ ಹೆಂಗಾಗುತ್ತೆ ಸರ್ ಆಕ್ಚುಲಿ?
ಕಾಡ್ಕೋಣ ಸಫಾರಿಗೆ, ಕಾಡ್ಕೋಣಗಳ ಸಫಾರಿಗೆ ಒಟ್ಟು ಒಂದು 30 ಹೆಕ್ಟೇರ್ ಜಾಗದಲ್ಲಿ ನಾವು ಮಾಡಿದೀವಿ.
ಹೌದು.
ಕಾಡ್ಕೋಣ Safari ಸುತ್ತಲೂ ಯಾವುದೇ ರೀತಿ ಒಂದು ಮೆಶ್ ಬೇಲಿನ ನಾವು ಮಾಡಿಲ್ಲ.
ಓಕೆ
ಒಂದು ಮೋಟ್ ವಾಲ್ ಕಾನ್ಸೆಪ್ಟ್ ಅಲ್ಲಿ ಮಾಡಿದೀವಿ. ಅಂದ್ರೆ ಒಂದು ಸುತ್ತಲೂ ಕಂದಕ ತೆಗೆದು ಅದಕ್ಕೆ ಒಂದು ಮೋಟ್ ವಾಲ್ ಮಾಡಿದ್ವಿ. ಜಸ್ಟ್ ಸಡನ್ ಆಗಿ ಜನಕ್ಕೆ ನೋಡಿದ್ರೆ ಸುತ್ತಲೂ ಯಾವುದೇ ಬೇಲಿ ಇಲ್ಲ, ಒಂದು ಐಲ್ಯಾಂಡ್ ಕ್ರಿಯೇಟ್ ಮಾಡಿದ್ವಿ. ನ್ಯಾಚುರಲ್ ಕಾಡ್ನಲ್ಲಿ ಇದಾವೇನೋ ಅನ್ನೋ ಒಂದು ಫೀಲ್ ಬರುತ್ತೆ.
ಓಕೆ
ಸೊ ಕಾಡ್ಕೋಣಗಳ Safari ಮೇಂಟೆನೆನ್ಸ್ ಕೂಡ ಅವು ಹರ್ಬಿವರ್ಸ್ ಆಗಿರೋದ್ರಿಂದ ಅದಕ್ಕೆ ಫುಡ್ ಬೇಕಾಗಿರ್ಬೋದು, ನೀರ್ ಬೇಕಾಗಿರ್ಬೋದು.
ಅದನ್ನ ಏನು ಅವಾಗ ಅವಶ್ಯಕತೆ ಇದೆ ಅದಷ್ಟನ್ನು ನಾವು ಅವಕ್ಕೆ ಒದಗಿಸ್ತೀವಿ. ನೀರಿನ ಕೊರತೆ ಇಲ್ಲ, ಆಹಾರದ ಕೊರತೆ ಇಲ್ಲ, ಹಸಿರು ಮೇವು ಬೇಕಾಗುತ್ತೆ.
Okay
ಮತ್ತೆ ಸಾಧಾರಣ ಈ ದನಗಳಿಗೆ ಕೊಡುವಂಥ ಫೀಡ್ ಫಾಡರ್ಸ್ ಎಲ್ಲ ಬೇಕಾಗುತ್ತೆ, ಅದೆಲ್ಲವನ್ನು ಕೊಡ್ತೀವಿ. ಇದನ್ನ ನೋಡ್ಕೊಳ್ಳೋದಕ್ಕೆ ಡಾಕ್ಟರ್ ಇದ್ದಾರೆ, ಸಿಬ್ಬಂದಿ ಇದ್ದಾರೆ, ಅದಕ್ಕೆ ಕೀಪರ್ಸ್ಗಳಿದ್ದಾರೆ.
okay
ಮತ್ತೆ ನಮ್ಮ ರೇಂಜ್ ಆಫೀಸರ್ ಕ್ಯೂರೇಟರ್ ಅಂತೇಳಿ ಕರಿತೀವಲ್ಲ, ಅವ್ರು ಗಮನಿಸ್ತಾರೆ. ನಾವು ಕೂಡ ಫ್ರೀಕ್ವೆಂಟ್ ಆಗಿ ನೋಡ್ತೀವಿ.
okay
so ತೊಂದರೆ ಇಲ್ಲ, ಚೆನ್ನಾಗಿದೆ.
ಓಕೆ. ಇದ್ರ ಜೊತೆಗೆ ಅಂದ್ರೆ ಈಗ ನಾವು ಕಾರ್ಕುಣ ಅದನ್ನ ನೋಡ್ಬೇಕು ಅಂತ ಹೋದ ಸಂದರ್ಭದಲ್ಲಿ ಒಂದು ವೆಹಿಕಲ್ ಇದು ಮಾಡ್ತೀವಲ್ಲ, ಅಂದ್ರೆ ಡೈರೆಕ್ಟ್ ಆಗಿ ನಾವು ಅದನ್ನ ನೋಡ್ಕೊಂಡು ಹೋಗುವಂಥದ್ದು.
ಹಾ
ಅಂದ್ರೆ ಈಗ ಹುಲಿ ಆಗಿರ್ಬೋದು, ಸಿಂಹ ಆಗಿರ್ಬೋದು, ಅಂದ್ರೆ ನಾವು ವೆಹಿಕಲ್ ಹೋಗ್ತಾರೆ, ಅದು ಆನ್ the way ಹಂಗ್ ನಡ್ಕೊ ಬರ್ತಾ ಇರುತ್ತೆ ಅದು ಆಕ್ಚುಲಿ.
ಹೌದು ಹೌದು ಹೌದು, ಖಂಡಿತ. Safari ಕಾನ್ಸೆಪ್ಟೇ ಅದು ಆಕ್ಚುಲಿ.
ಹ್ಮ್ ಹ್ಮ್
ಈಗ ಏನಾಗುತ್ತೆ, ಈಗ ನೋಡಿ ಫಾರ್ ಎಕ್ಸಾಂಪಲ್, ಈಗ ನಮ್ಮ ಬಂಡೀಪುರ್ Safari ಇರ್ಬೋದು ಅಥವಾ ಬೇರೆ ಭದ್ರಾ ಸಫಾರಿಗಳಿರ್ಬೋದು, ಇಲ್ಲೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ವಿಸಿಟರ್ಸ್ ಸಂಖ್ಯೆ ಸಿಕ್ಕಾಪಟ್ಟೆ ಜಾಸ್ತಿ ಆದ್ರೆ ಒಂದ್ ರೀತಿ ಸ್ಟ್ರೆಸ್ಸಿಗೆ ಹೋಗ್ತವೆ, ಹೋಗುವಂತ ಅವಕಾಶಗಳಾಗ್ಬಿಡುತ್ತೆ.
ನಾಗರಹೊಳೆ. ಕರೆಕ್ಟ್.
ಇಲ್ಲಿ ಏನಾಗುತ್ತೆ ಅಂತ ಆದ್ರೆ ಅದ್ರ ಜೊತೆ ಜೊತೆಗೆ ಜನಗಳಿಗೂ ಕೂಡ ಆ ಪ್ರಾಣಿಗಳ ಬಗ್ಗೆ ಮಾಹಿತಿ ಕೊಡುವಂಥದ್ದು, ಅದನ್ನು ತೋರಿಸುವಂಥದ್ದು ತುಂಬಾ ಅವಶ್ಯಕತೆ ಇದೆ. ಅದರಲ್ಲೂ ಮುಂದಿನ ಜನರೇಷನ್ಗೆ ಪ್ರಾಣಿಗಳ ಕನ್ಸರ್ವೇಷನ್ ಯಾಕೆ ಬೇಕು ಅನ್ನೋ ದೃಷ್ಟಿ ಬಂದಾಗ ಒಂದು ಎಜುಕೇಶನ್ ಸೆಂಟರ್ ಆಗಿ ಮೃಗಾಲಯಗಳು, ಸಫಾರಿಗಳು ಕೆಲಸ ಮಾಡ್ತವೆ. ಈ ಪಾಯಿಂಟ್ಸ್ಗಳು, ಈ ಪಾಯಿಂಟ್ಸ್ ದೃಷ್ಟಿಯಿಂದ. ಆದ್ರೆ ಹಂಗಂತ ಅವುಗಳನ್ನು ಯಾವಾಗಲೂ ಕೂಡ ಹಾಕಿದ ಸ್ಥಿತಿನಲ್ಲಿ ನಾವು ನೋಡಬಾರ್ದು. ಅದೇ ಸಫಾರಿಯಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ದೊಡ್ಡ ಎನ್ಕ್ಲೋಜರ್ ಆವರಣದಲ್ಲಿ ಅವು ಫ್ರೀಯಾಗಿ ಸ್ವಚ್ಛಂದವಾಗಿ ಓಡಾಡ್ತಿರ್ತವೆ. ಅದ್ರೊಳಗಡೆ ನಾವು ಜೀಪ್ನಲ್ಲಿ, ಬಸ್ನಲ್ಲಿ ಹೋಗ್ತೀವಿ, ಅವಾಗ ಅವು ಹತ್ರ ಬರ್ತವೆ, ಅವಕ್ಕೆ ಹೆಂಗೆ ಸರಿ ಅನ್ಸುತ್ತೋ ಹಂಗಿರ್ತವೆ. ಅಂದ್ರೆ ಇಲ್ಲಿ ಏನಂದ್ರೆ ನಾವು ಒಂದು ಕೇಜಲ್ಲಿ ಇರ್ತೀವಿ, ಅಂದ್ರೆ ಅದು ಜೀಪ್ ಆಗ್ಬೋದು, ಬಸ್ ಆಗ್ಬೋದು, ಆದ್ರೆ ಪ್ರಾಣಿ ಫ್ರೀಯಾಗಿ ಮೂವ್ ಆಗ್ತಾ ಇರುತ್ತೆ. That is the safari concept.
Okay
ಅದರಿಂದ ಈ ದೃಷ್ಟಿಯಿಂದ ಅದಕ್ಕೂ ಖುಷಿ ಆಗುತ್ತೆ, ನಮಗೂ ಕೂಡ ಮಾಹಿತಿ ಸಿಕ್ಕಂಗಾಗುತ್ತೆ.
ಸರ್, ಇದು ಬೇಸಿಕ್ಲಿ ಒಂದು ಜಾಗನ ಅಥವಾ ಈಗ ನಾವು ಈ ಎಕ್ಸಾಂಪಲ್ ಈಗ ಮೈಸೂರಲ್ಲಿ Zoo ಅಂತ ಇದೆ, ಅಂದ್ರೆ ಔಟ್ ಆಫ್ ಸಿಟಿಲಿ ಇದೆ ಒಂದು ಜಾಗನ ಆಕ್ಚುಲಿ ಕಂಪ್ಲೀಟ್ ಅದನ್ನ ರೌಂಡ್ ಅಪ್ ಮಾಡಿ ಅದರೊಳಗೆ ಪ್ರಾಣಿಗಳನ್ನ ಇರಿಸುವಂತ ಕೆಲಸ ಆಗಿದೆ. ಬಟ್ ಇದು ಫಾರೆಸ್ಟ್ ಅಥವಾ ಒಂದು ಜಾಗನ ಸ್ಥಳನ ಸರ್ ಇದು?
ಇದು ಒರಿಜಿನಲಿ ಈಗ ನಾವಿರುವಂತ ಜಾಗ ಏನಿದೆ 250 ಹೆಕ್ಟೇರ್, ಇದು ಫಾರೆಸ್ಟ್ ಲ್ಯಾಂಡೇ.
ಓಕೆ
ಆದ್ರೆ 250 ಹೆಕ್ಟೇರ್ ಜಾಗಕ್ಕೂ ಕೂಡ ಮುಂಚೆ ತಾವು ಹೇಳಿದಾಗೆ ಎಲ್ಲದಕ್ಕೂ ಸುತ್ತಲೂ ಬೇಲಿ ಮತ್ತು ವಾಲ್ ಇರಲಿಲ್ಲ.
okay
ನಾನು ಹೇಳಿದ್ನಲ್ಲ, 2018ರಲ್ಲಿ ಇದಕ್ಕೆ ಮಾಸ್ಟರ್ ಲೇಔಟ್ ಪ್ಲಾನ್ ಮಾಡಿದ ನಂತರ ಏನು ಈ ಮೃಗಾಲಯವನ್ನು ಬೆಳೆಸ್ತಾ ಬಂದಿದೀವಲ್ಲ, ಆವಾಗ ಏನ್ ಮಾಡಿದ್ವಿ ನಾವು ಅಂತ ಹೇಳಿದ್ರೆ ಸೆಂಟ್ರಲ್ Zoo ಅಥಾರಿಟಿ ಅವ್ರದ್ದು ಒಂದು ಗೈಡ್ಲೈನ್ಸ್ ಇದೆ. ಏನಂತ ಹೇಳಿದ್ರೆ ಯಾವುದೇ ರೀತಿ ಹಿಡುವಳಿ ಲ್ಯಾಂಡ್ ಅಂದ್ರೆ ಜನ ವಾಸ ಮಾಡುವಂತ ಜಾಗ ಎಲ್ಲಿ ಬರ್ತದೋ ಅದ್ರ ಬೌಂಡ್ರಿಗೆ ಕಂಪಲ್ಸರಿ ಕಲ್ಲಿನ ಗೋಡೆ ಕಟ್ಟಬೇಕು ಅಂತಿದೆ. ಮತ್ತೆ ಉಳಿದಿರ್ತಕ್ಕಂಥ ಜಾಗಕ್ಕೆ ಚೈನ್ ಲಿಂಕ್ ಮಿಷನ್ ಹಾಕಿ ಬಂದ್ ಮಾಡಬೇಕು, ಕಂಪ್ಲೀಟ್ ಕವರ್ ಇರಬೇಕು. ಒಂದ್ ವೇಳೆ ಅನಿಮಲ್ ಏನಾದರೂ ತಪ್ಸ್ಕೊಳ್ತು ಅಂತ ತಿಳ್ಕೊಳ್ಳಿ, ಅದು ನಮ್ಮ ಆವರಣದಲ್ಲೇ ಇರಬೇಕು, ಅದು ಹೊರಗಡೆ ಹೋಗ್ಬಾರ್ದು.
correct.
ಮತ್ತೆ ನಮಗೊಂದು ಬೌಂಡ್ರಿ ಡಿಮಾರ್ಕೇಶನ್ ಬೇಕು. ಇದನ್ನ ಫುಲ್ಫಿಲ್ ಮಾಡೋದಕ್ಕೋಸ್ಕರ ನಾವು ಎಂಟೈರ್ 6 ಕಿಲೋಮೀಟರ್ ನಮ್ದು ಏರಿಯಾನ ನಾವು ಕವರ್ ಮಾಡಿದೀವಿ.
ಓಕೆ ಸರ್, ಸಾಮಾನ್ಯವಾಗಿ ನಾವು ಎಕ್ಸಾಂಪಲ್ ಈ ಹಿಂದೆ ಕೆಲವು ವರ್ಷಗಳ ಹಿಂದೆ ನಾವು ನೋಡ್ಬೋದು, ದೆಹಲಿಲಿ ಒಂದು ಇನ್ಸಿಡೆಂಟ್ ಆಯ್ತು. ಸಡನ್ ಆಗಿ ಒಬ್ಬ ವ್ಯಕ್ತಿ ನೋಡ್ತಿದಂಗೆ ಆಕ್ಚುಲಿ ಹುಲಿ ಇದಕ್ಕೆ ಆಕ್ಚುಲಿ ಬಿದ್ದು ಬಿಡ್ತಾರೆ. ಬಟ್ ಹುಲಿ ಅದನ್ನ ಎಳ್ಕೊಂಡು ಹೋಗಿ ಇದಾಗುವಂಥದ್ದು.
ಈ ತರ ಸನ್ನಿವೇಶಗಳು ಆಕ್ಚುಲಿ ಕೆಲವೊಂದ್ ಕಡೆ ಹುಚ್ಚಾಟಗಳು ನಡೆಯುತ್ತೆ. ಆ ಥರ ಗೈಡ್ಲೈನ್ ಎಲ್ಲ ಆಕ್ಚುಲಿ ಯಾವ ರೀತಿ ಮಾಡ್ಕೊಂಡಿದ್ದೀರಿ ಸರ್? ಜನಕ್ಕೆ ಬರ್ಬೇಕಾದ್ರೆ ಪ್ರವಾಸಿಗರಿಗಾಗಿರ್ಬೋದು, ಅವ್ರಿಗೆ ಹೇಳುವಂಥದ್ದಾಗಿರ್ಬೋದು. ಸೊ ಸ್ಟಾರ್ಟಿಂಗ್ ನೋಡ್ತಾ ಇದ್ದೀನಿ, ಅಲ್ಲಿಂದಾನೇ ಆಕ್ಚುಲಿ ಅವ್ರಿಗೆ ಹೇಳುವಂಥದ್ದು Safari ಹಿಂಗ್ ಹೋಗಿ ಈ ಕಡೆ ಅಲ್ಲೋಗಿ ಅದು ಸಿಗುತ್ತೆ, ಅದು ಒಂದು ಮಾರ್ಗಸೂಚಿ ಆಕ್ಚುಲಿ ಹೇಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಯಾವ ರೀತಿ ಅದನ್ನ ಮಾಡ್ಕೊಂಡಿದ್ದೀರಿ ಸರ್ ಪ್ರವಾಸಿಗರು ತಿಳ್ಸಕ್ಕೆ?
ಖಂಡಿತ ಈಗ ಪ್ರವಾಸಿಗರ ಸೇಫ್ಟಿಗೋಸ್ಕರ ಈಗ ವೆರಿ ಫಸ್ಟ್ ಪಾಯಿಂಟ್, ಸಫಾರಿಗೆ ಎಂಟರ್ ಆಗ್ತಿದ್ದಂಗೆನೆ ಅವ್ರು ನಮ್ಮ ವೆಹಿಕಲ್ ಒಳಗಡೆ ಒಂದ್ಸತಿ ಎಂಟರ್ ಆಗ್ಬಿಟ್ರೆ ವೆಹಿಕಲ್ ಲಾಕ್ ಮಾಡ್ಬಿಡ್ತಾರೆ ಅದನ್ನ. ಸೊ ಯಾವುದೇ ರೀತಿ ಹೊರಗಡೆ ಇಳಿಯೋದು ಮಾಡೋದು ಆಗಲ್ಲ. ಆಮೇಲೆ ಡ್ರೈವರ್ಗಳು ಕೂಡ ಎಷ್ಟು ಮಟ್ಟಿಗೆ ರೆಡಿ ಆಗಿದ್ದಾರೆ ಅಂತ ಹೇಳಿದ್ರೆ ಅವರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಯಾವುದೇ ರೀತಿ ಕೈ ಹೊರಗಡೆ ಹಾಕ್ಬೇಡಿ, ಆಮೇಲೆ ಮೇಲೆ ಕೂಗೋದಾಗ್ಲಿ ಗಲಾಟೆ ಮಾಡೋದಾಗ್ಲಿ ಈ ಥರ ಮಾಡಬೇಡಿ. ಆಮೇಲೆ ಪ್ರಾಣಿಗಳನ್ನ ನೋಡೋದಕ್ಕೆ ಅವ್ರಿಗೆ ಸಮಯವನ್ನ ಸಾವಕಾಶವಾಗಿ ಮಾಡ್ಕೊಡ್ತಾರೆ, ಅವಸರ ಅವಸರವಾಗಿ ಹೋಗಿ ಬರಲ್ಲ. ಸೊ ಇದನ್ನೆಲ್ಲ ಹೇಳೋದ್ರಿಂದ ಅವ್ರು ಮಾಡಲ್ಲ. ಆಮೇಲೆ ಈಗ ಎಲ್ಲೂ ಅವ್ರು ಇಳಿದು ಹೊರಗಡೆ ಹೋಗುವಂತ ಪ್ರಶ್ನೆನೇ ಬರಲ್ಲ. ಹಾಗಾಗಿ ಅಲ್ಲಿ ಪ್ರಾಣಿಗಳ ಹತ್ರ ಹೋಗುವಂತ ಇಲ್ಲಿ ಇದೇ ಕಾಣಲ್ಲ. ಇನ್ನ ನೀವು ಝೂನಲ್ಲಿ ಬಂದು ಟೈಗರ್ ಲಯನ್ ನೋಡೋದಾದ್ರೂ ಕೂಡ ನೀವು ಗ್ಲಾಸ್ ವ್ಯೂನಲ್ಲಿ ನೋಡ್ತೀರಾ.
ಕ್ಲಾಸ್
ಸೊ ನೀವೆಲ್ಲೂ ಒಳಗಡೆ ಹೋಗುವಂತ ಅವಕಾಶನೇ ಇರಲ್ಲ. ಅದರಿಂದ ಪ್ರವಾಸಿಗರಿಗೆ 100% ಸೇಫ್ಟಿ ಇದೆ, ಪ್ರಾಣಿಗಳಿಗೂ ಕೂಡ ಅದೇ ರೀತಿ ಸೇಫ್ಟಿ ಇದೆ.
ಅಂದ್ರೆ ಈ ವೆರಿ ಮಚ್ ಸೇಫ್ಟಿಯಿಂದ ಮತ್ತಷ್ಟು ಪ್ರವಾಸಿಗರು ಕೂಡ ಬರ್ತಾ ಇದ್ದಾರೆ ಇವಾಗ ಜಾಸ್ತಿ.
ಹೌದು ಹೌದು, ಪ್ರವಾಸಿಗರು ಖುಷಿ ಪಡ್ತಾ ಇದ್ದಾರೆ.
ಓಕೆ
ಈ ಗಾಜಿನ ಆವರಣದಲ್ಲಿ ಅನಿಮಲ್ ನೋಡೋದಕ್ಕೆ ಅಂತ ಹೇಳ್ತಾರಲ್ಲ, ಖುಷಿ ಪಡ್ತಿದ್ದಾರೆ. ಈಗ ಆಕ್ಚುಲಿ ನಾವು ನಿಜ ಹೇಳ್ಬೇಕಂತ ಹೇಳಿದ್ರೆ 60% ಆಫ್ the ನಮ್ಮ ಯೋಜನೆ ಪ್ರಕಾರ ಕೆಲಸ ಮುಗಿದಿದೆ. ಇನ್ನು 40% ಆವರಣಗಳು ಆಗ್ಬೇಕಾಗಿದೆ, ಮಾಡ್ತಾ ಇದೀವಿ, ಪ್ರೋಗ್ರೆಸ್ ನಲ್ಲಿ ಇದೆ, ನೀವು ಕೂಡ ನೋಡ್ಬೋದು.
ಓಕೆ, ಹೌದು ಹೌದು
ಸೊ ಫೇಸ್ ವೈಸ್ ನಲ್ಲಿ ಇನ್ನೇನು ವೆರಿ ಶಾರ್ಟ್ಲಿ ಸದ್ಯದಲ್ಲೇ ಇವೆಲ್ಲವೂ ಕೂಡ ಕಾರ್ಯಗತ ಆದ್ಮೇಲೆ ಇನ್ನೂ ಕೂಡ one of the wonderful zoo ಇದಾಗುತ್ತೆ.
ಸರ್. ಯಾವತ್ತೂ ಕೂಡ ಬೇಸರ ಅನ್ಸಿಲ್ವಾ ಸರ್? ಅಥವಾ ಪ್ರಾಣಿಗಳನ್ನ ನೋಡ್ತಾ ಇಲ್ಲ ಇದು ನಂದು ಒಂದು ಮನೆ ಅಂತ ಯಾವತ್ತಾರು ಅನ್ಸಿದೆ ನಿಮ್ಗೆ?
ಖಂಡಿತ ಬೇಸರ ಅನ್ನೋ ಪ್ರಶ್ನೆ ಬರಲ್ಲ. ಯಾಕಂತ ಹೇಳಿದ್ರೆ ನಾನು ACF ಆಗಿದ್ದಾಗ, ವೈಲ್ಡ್ ಲೈಫಲ್ಲಿ ACF ಆಗಿದ್ದಾಗ ಇದನ್ನ ಮೃಗಾಲಯ ನಮ್ಮ ವ್ಯಾಪ್ತಿಗೆ ಬರ್ತಿತ್ತು. ಆದ್ರೆ ಮೃಗಾಲಯದಲ್ಲೇನೆ ನೇರವಾಗಿ ಕೆಲಸ ಮಾಡಿದ ಅನುಭವ ನನಗಿರ್ಲಿಲ್ಲ. ನಾನು ಒಂದ್ಸತಿ DCF ಆದ್ಮೇಲೆ ಇಲ್ಲಿ ಬಂದ ಮೇಲೆ ಅನ್ನಿಸ್ತು ನನಗೆ, ಮೃಗಾಲಯದಲ್ಲಿ ಕೆಲಸ ಮಾಡೋದಕ್ಕೆ ಪ್ಯಾಷನ್ ಬೇಕು. ನೀವು ಇದನ್ನೊಂದು ಕೆಲಸ ಅಂತ ಮಾಡೋದಕ್ಕೆ ಆಗಲ್ಲ. ಇದನ್ನ ಪ್ಯಾಷನ್ ಇದ್ರೆ ಮಾತ್ರ ನಿಮ್ಗೆ ಯಾವ್ದು ಬರ್ಡನ್ ಅನ್ಸೋದೇ ಇಲ್ಲ, ಖುಷಿ ಅನ್ಸುತ್ತೆ.
ಓಕೆ,
ನೀವು ಬೆಳಿಗ್ಗೆ ಸಂಜೆ ಟೈಮಿಂಗ್ಸು, ಸಂಡೇ ಸಾಟರ್ಡೆ ರಜಾ, ಅದು ಯಾವುದು ನಿಮ್ಗೆ ನೋಡ್ಬೇಕು ಅಂತ ಅನ್ಸಲ್ಲ. ಅದಕ್ಕೇನೋ ಒಂದು ಸಮಸ್ಯೆ ಇದೆ ಅಂದ್ರೆ ಕೂಡಲೇ ಅದಕ್ಕೆ ಅಟೆಂಡ್ ಮಾಡ್ಬೇಕು ಅನ್ಸುತ್ತೆ. ಮತ್ತು ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ಮೃಗಾಲಯದಲ್ಲಿ ಕೆಲಸ ಮಾಡಿದ್ರೆ ಆಕ್ಚುಲಿ ಒತ್ತಡ ಕಡಿಮೆ ಆಗುತ್ತೆ, ನಮ್ದು ಸ್ಟ್ರೆಸ್ ಕಮ್ಮಿ ಆಗುತ್ತೆ.
ಓಕೆ
ಯಾಕಂದ್ರೆ ನಿಮ್ಗೆ ಏನೇ ಇದಿರ್ಲಿ ಒಂದ್ಸತಿ ಅವುಗಳ ಜೊತೆ ಹೋಗಿ ಬಂದ್ರೆ ಒಂಥರ ಸಮಾಧಾನ ಆಗುತ್ತೆ.
ಓಕೆ, ಡೈಲಿ ಒಂದು ರೌಂಡ್ ಹೋಗ್ಬಿಡ್ತೀರಾ ಸರ್ ಕಂಪ್ಲೀಟ್?
ಓ ಖಂಡಿತ ಜಾಸ್ತಿ ಹೋಗ್ತೀನಿ ನೋಡಿ. ನಾನು ಓಡಾಡ್ತಾ ತೆಳ್ಳಗಾಗಿರೋದು. ನಾನು ಯಾವುದು ವಾಕ್ ಮಾಡಲ್ಲ, ಯೋಗ ಮಾಡಲ್ಲ, ಜಿಮ್ ಮಾಡಲ್ಲ, ನಡೀತಾ ಇರ್ತೀವಿ ಸಿಕ್ಕಾಪಟ್ಟೆ.
ಓಕೆ, ಅಂದ್ರೆ ಈ ಪ್ರಾಣಿಗಳಿಗೆ ಒಂದೊಂದು ಹೆಸರು ಇರುತ್ತೆ.
ಹಾ
ಸೊ ಕೆಲವು ಆಫೀಸರ್ಗಳು ಎಷ್ಟು ಬಾಂಧವ್ಯ ಇರುತ್ತೆ ಅಂತಂದ್ರೆ, ಏ ರಾಜಾ ಬಾಯ್ಲಿ ಅಂತಂದ್ರೆ ಆ ಹುಲಿ ಆಗ್ಲಿ ಚಿರತೆ ಆಗ್ಲಿ ಅಥವಾ ಬೇರೆ ಅದೊಂದು ಎಕ್ಸಾಂಪಲ್ ಒಂದು ಚಿಂಪಾಂಜಿ ಆಗ್ಲಿ, ಸೊ ಬಂದು ಆಕ್ಚುಲಿ ನೋಡ್ಕೊಂಡು ಹಾಯ್ ಇದ್ ಮಾಡ್ಕೊಂಡು ಅಥವಾ ಗ್ಲಾಸಲ್ಲಿ ಇತ್ತು ಅಂದ್ರೆ ಅದನ್ನ ಟಚ್ ಮಾಡ್ಕೊಂಡು ಹೋಗುವಂಥದ್ದು ನಾವು ಅಬ್ಸರ್ವ್ ಮಾಡ್ತೀವಿ.
ಹೌದು,
ಆ ಥರ ಏನಾದ್ರು ಅನುಭವ ಆಗಿದೆ ಸರ್ ನಿಮ್ಗೆ?
ಇಲ್ಲ ಇದೆ ಖಂಡಿತ ನೀವು ಹೇಳೋದು ನಿಜಾನೇ. ಅಂದ್ರೆ ಈಗ ನಮ್ಮಲ್ಲಿ ಸೋಷಲೈಸೇಷನ್ ಆಫ್ ಅನಿಮಲ್ ಅಂತ ಹೇಳ್ತೀವಿ. ಅಂದ್ರೆ ನಾವು ನಮ್ಮ ಕೀಪರ್ಸ್ಗಳಿಗೆ ಹೇಳ್ಕೊಡ್ತೀವಿ ಆಕ್ಚುಲಿ. ಪ್ರತಿಯೊಬ್ಬರು ಕೂಡ ಅವ್ರವ್ರಿಗೆ ಸಂಬಂಧಪಟ್ಟ ಪ್ರಾಣಿನ ಅವರು ಒಂದು ಒಂದು ಬಾಂಧವ್ಯದಲ್ಲಿ ಇಟ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಒಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಅದು ಅವನಿಗೆ ಸ್ಪಂದಿಸುತ್ತೆ. ಎರಡನೇದಾಗಿ ನಮಗೆ ಕೆಲವು ವಿಶೇಷವಾಗಿ ಟ್ರೀಟ್ಮೆಂಟ್ ಸಮಯದಲ್ಲಿ ಅವಾಗ ಅದು ಸೋಷಲೈಸ್ ಆಗಿತ್ತು ಅಂದ್ರೆ ಬಹಳ ಈಸಿ ಟ್ರೀಟ್ ಮಾಡೋದು. ಈಗ ಫಾರ್ example ಒಂದು ಕಾಡ್ಕೋಣ ಅಂತ ತಿಳ್ಕೊಳ್ಳಿ, ಕಾಡ್ಕೋಣಕ್ಕೆ ಏನೋ ಒಂದು ಟ್ರೀಟ್ಮೆಂಟ್ ಕೊಡ್ಬೇಕಾಗಿದೆ, ಏನೋ ಒಂದು ಗಾಯ ಆಗಿದೆ, ಔಷಧಿ ಹಚ್ಚಬೇಕು.
Correct
ಅವಾಗ ನೀವು ಅದಕ್ಕೆ ಟ್ರಾಂಕ್ಯುಲೈಸ್ ಮಾಡಿ ಅದನ್ನ ಇಮೊಬಿಲೈಸ್ ಮಾಡಿ ಅವೆಲ್ಲ ರಾಮಾಯಣ, ಅದಕ್ಕೆ stress.
correct
ಅದ್ರ ಬದಲು ನಿಮ್ಗೆ ಅದ್ರ ಜೊತೆ ಆ ಕೀಪರ್ಗೆ ಮಾತ್ರ ಒಡನಾಟ ಇದ್ರೆ ಅವನೇನ್ ಮಾಡ್ತಾನೆ, ಒಂದು ಹಣ್ಣೇನೋ ತಿನ್ನಿಸ್ತಾನೆ, ಆಮೇಲೆ ಟ್ರೀಟ್ಮೆಂಟ್ ಈಸಿಯಾಗಿ ಆಗುತ್ತೆ. ಅದು ಇದೇ ರೀತಿ ಎಲ್ಲವಕ್ಕೂ ಮಾಡಿ. ಆದ್ರೆ ಸೇಫ್ಟಿದು ಒಂದು ಗೆರೆ ಅಂತ ಇರುತ್ತೆ. ಯಾಕಂದ್ರೆ wild animal is wild animal, tiger ಆಗಲಿ ಚಿರತೆ ಆಗಲಿ, ಆ ಸೇಫ್ಟಿಯ ಗೆರೆಯನ್ನ ದಾಟಿ ಹೋಗಬೇಡಿ, ಆ ಗೆರೆ ಇಟ್ಕೊಂಡೇ ಮಾಡಿ ಅಂತೇಳಿ ಅವ್ರಿಗೊಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀವಿ.
wild.
ಅದು ನೀವು ಹೇಳಿದಾಗೆ ಅದು ಸ್ಪಂದಿಸ್ತವೆ ಅನಿಮಲ್ಸ್.
ಓಕೆ, ನೀವು ಇದನ್ನ ಇಲ್ಲಿ ಝೂಗ್ ಬರೋಕ್ಕಿಂತ ಮುಂಚಿತವಾಗಿ ಈ ಹಿಂದೆ ಆಕ್ಚುಲಿ ಎಲ್ಲಾದ್ರೂ ವರ್ಕ್ ಮಾಡಿರುವಂಥದ್ದು, ಆ ಫೀಲ್ಡ್ ಅಲ್ಲಿ ಆಕ್ಚುಲಿ ಹೇಗಿತ್ತು ಸರ್ ಅನುಭವ?
ಆಕ್ಚುಲಿ ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಬೇರೆ ಬೇರೆ ನಾನು ಕೆಲಸ ಮಾಡಿದಾಗ ಅಲ್ಲಿನ ಕೆಲಸ ಕಾರ್ಯಗಳೇ ಬೇರೆ ರೀತಿ ಇರುತ್ತೆ. ಅಲ್ಲಿ ಒಂದು ಕೋರ್ಟ್ ಕೆಲಸಗಳಿರ್ತವೆ, ಅಡ್ಮಿನಿಸ್ಟ್ರೇಷನ್ ಇರುತ್ತೆ, ಇಲ್ಲ ಪ್ಲಾಂಟಿಂಗ್ ಪ್ರೋಗ್ರಾಮ್ ಇರುತ್ತೆ, ಇಲ್ಲ ನರ್ಸರಿ ಕೆಲಸಗಳಿರ್ತವೆ, ಈ ಥರದ್ದು ಬೇರೆ ಬೇರೆ ಥರ. ಆಮೇಲೆ ಪಬ್ಲಿಕ್ಸ್ದು ಬೇರೆ ಬೇರೆ ಥರ ಎನ್ಕ್ರೋಚ್ಮೆಂಟ್ ಸಮಸ್ಯೆಗಳಿರ್ತವೆ. ಇವನ್ನೆಲ್ಲ ನೋಡ್ಕೊಂಡು ಅಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಬಟ್ ನೀವು ಝೂಗೆ ಅಂತ ಬಂದಾಗ ಆ ಎಲ್ಲ ಇವಿಲ್ಲ, ಆ ಸಮಸ್ಯೆಗಳು ಅಥವಾ ಆ ಚಾಲೆಂಜಸ್ ಇರಲ್ಲ. ಇಲ್ಲಿದೆ ಬೇರೆ ಚಾಲೆಂಜಸ್ ಇರುತ್ತೆ. ಯಾಕಂದ್ರೆ ಈಗ ನೋಡಿ, ಒಂದು ವೈಲ್ಡ್ ಅನಿಮಲ್ ಅಂತ ಹೇಳಿದ್ರೆ ಅದು ತನಗೇನಾದ್ರೂ ಒಂದು ಸಂಕಟ ಇದ್ರೆ, ತನಗೇನಾದ್ರೂ ಹಸಿವಾದ್ರೆ ಅದೇನು ಯಾರಿಗೂ ಹೇಳಲ್ಲ, ಅದು ಮೌನವಾಗಿರುತ್ತೆ ಅಷ್ಟೇ.
ಕರೆಕ್ಟ್,
ಹಂಗಂತ ನಾವೇನಾದ್ರೂ ಅದನ್ನ ನೆಗ್ಲೆಕ್ಟ್ ಮಾಡಿದ್ರೆ ಖಂಡಿತ ನಾವು ತಪ್ಪು ಮಾಡ್ದಂಗೆ ಆಗುತ್ತೆ. ಆ ಒಂದು ಪಾಪ ಪ್ರಜ್ಞೆ ನಮ್ಮನ್ನ ಕಾಡಬೇಕು, ಅವಾಗ ಮಾತ್ರ ಇಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ.
ಸತ್ಯ.
ಏನೋ ಒಂದು ಸಮಸ್ಯೆ ಇದೆ ಅಂದ್ಕೂಡಲೇ ಇಮಿಡಿಯೇಟ್ ಆಗಿ ಅದಕ್ಕೆ ಸ್ಪಂದಿಸ್ಬೇಕಾಗುತ್ತೆ. ಯಾಕೆ ಇದು ಊಟ ಸರಿಗೆ ಮಾಡಿಲ್ವಾ? ನಾವು ಡೈಲಿ ಅದನ್ನೇ ಕೇಳೋದು. ಅದಕ್ಕೆ ಬೇಸಿಕ್ ಕ್ವಶನ್, ನಿನ್ನೆ ಸರಿಗೆ ಊಟ ಮಾಡಿದ್ಯಾ, ಸರಿಯಾಗಿ ಅದು ಏನೋ ಮೋಷನ್ ಮಾಡ್ತಾ ಇದೆಯಾ, ಯೂರಿನ್ ಸರಿಗೆ ಮಾಡುತ್ತಾ, ನೀರು ಸರಿ ಕುಡಿತಾ ಇದೆಯಾ, ನಾರ್ಮಲ್ ಆಗಿ ವಾಕ್ ಮಾಡ್ತಾ ಇದೆಯಾ, ಏನೋ ಗಾಯಗಳಾಗಿದೆಯಾ, ಒಂದು 8-10 ಪ್ರಶ್ನೆಗಳಿರುತ್ತೆ. ಎಲ್ಲೋದ್ರೂ ಯಾರೇ ಕೀಪರ್ ಸಿಕ್ಕರು ಫಸ್ಟ್ ಇದೆ ನಮ್ಮ ಪ್ರಶ್ನೆ, ಇದೆ ಹೆಂಗಿದೆ, ಇಲ್ಲ ಸರಾಗಿದೆ ಹೀಗಿದೆ ಹೇಳ್ತಾರೆ. ಇಲ್ಲ ಸಮಸ್ಯೆ ಇದ್ರು ಹೇಳ್ತಾರೆ ಹಿಂಗಾಗಿದೆ ಸರ್ ಅಂತಾರೆ. ಮತ್ತೆ ಡಾಕ್ಟ್ರು ಕೂಡ ಒಬ್ರು ಒಳ್ಳೆ ಡಾಕ್ಟರ್ ಇದ್ದಾರೆ ನಮ್ಮಲ್ಲಿ, ಡಾಕ್ಟರ್ ಮುರಳಿ ಮನೋಹರ್ ಅಂತೇಳಿ, ಯೂತ್ ಇದ್ದಾರೆ, ಯುವಕ ಇದ್ದಾರೆ.
ಓಕೆ. ಹ್ಮ್ ಹ್ಮ್
ಅವ್ರಿಗೂ ಕೂಡ ಒಂದು ಪ್ಯಾಷನ್ ಇಂದ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಎಲ್ಲ ಹೋದಾಗ ಎಲ್ಲ ಗಮನಿಸ್ತಾರೆ, ನನ್ನ ಜೊತೆ ಚರ್ಚೆ ಮಾಡ್ತಾರೆ, ಸರ್ ಇದು ಹಿಂಗಾಗಿದೆ, ಸ್ವಲ್ಪ ಡಲ್ ಆಗಿದೆ, ಹಿಂಗೆ ಸಮಸ್ಯೆ ಇದೆ ಅಂತೇಳಿ. ಹಂಗಾಗಿ ಈಗ ಇಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಇದು ಒಂದು ಚಾಲೆಂಜು, ಚಾಲೆಂಜಿನ ಜೊತೆ ಜೊತೆಗೆ ಖುಷಿ ಕೆಲಸನೂ ಹೌದು ಇದು.
ಹ್ಮ್ ಓಕೆ ಸರ್, ಇದ್ರ ಜೊತೆಗೆ ಕರೋನಾ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳಿತ್ತು. ಅಂದ್ರೆ ಪ್ರಾಣಿಗಳಿಗೆ ಆಹಾರ ಕೊಡೋದಾಗಿರ್ಬೋದು, ಇದರಲ್ಲಿ ಆ ಫೈನಾನ್ಷಿಯಲ್ ಸಂದರ್ಭದಲ್ಲಿ ದರ್ಶನ್ ಅವರು ಒಂದು ಕರೆಯನ್ನ ಕೊಡ್ತಾರೆ ಆಕ್ಚುಲಿ, ಈ ತರ ಪ್ರಾಣಿಗಳಿಗೆ ಹಿಂಗಾಗಿದೆ ಅಂತ. ಆ ಸಂದರ್ಭದಲ್ಲಿ ಹೇಗಿತ್ತು ಸರ್ ಆಕ್ಚುಲಿ ರೆಸ್ಪಾನ್ಸ್?
ಖಂಡಿತ ಕೋವಿಡ್ ಸಮಸ್ಯೆ ಗ್ಲೋಬಲ್ ಸಮಸ್ಯೆ, ಇಡೀ ಭೂಮಿನೇ ಆವರಿಸ್ಕೊಂಡಿತ್ತು.
Global, correct.
ಆವಾಗ ನಾವು ಕೂಡ ಆ ಶಾಖಗೆ ಸಿಗಾಕೋಬೇಕಾಯ್ತು, ನಮ್ಮ ಮೃಗಾಲಯ ಕೂಡ ಸಿಗಾಕೋಬೇಕಾಯ್ತು. ಬಟ್ ವೆರಿ ಫಾರ್ಚುನೇಟ್ಲಿ ನಾವು ಆವಾಗ ಯಾವುದೇ ರೀತಿ ಪ್ರಾಣಿಗಳಿಗೆ ಆಹಾರ ನೀರಿನ ಕೊರತೆ ಆಗಲಿ, ತೊಂದರೆ ಆಗಲಿ, ಅಥವಾ ನಮ್ಮ ಸಿಬ್ಬಂದಿಯವರಿಗೆ ಏನಾದರೂ ವೇತನದ ಸಮಸ್ಯೆ ಆಗಲಿ ಆಗಲಿಲ್ಲ.
ಅಲ್ಲಿ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಒಂದು ನೀವು ಹೇಳಿದಾಗೆ ದರ್ಶನ್ ಸರ್ ಒಂದು ಕರೆ ಕೊಟ್ಟರು ಅವಾಗ ಅದು ಮೈಸೂರು Zoo ಕೊಟ್ಟದ್ದು ನಿಜವಾಗ್ಲೂ ತುಂಬಾ ಜನ ಅಡಾಪ್ಷನ್ ಮಾಡ್ಕೊಂಡ್ರು. ನಮ್ಮಲ್ಲಿ ದತ್ತು ಪ್ರಾಣಿ ದತ್ತು ಯೋಜನೆ ಅಂತ ಹೇಳಿದೆ. ಒಂದು ದಿವಸಕ್ಕೂ ಕೂಡ ನೀವು ಪ್ರಾಣಿಯನ್ನು ದತ್ತು ತಗೋಬಹುದು. ಇಲ್ಲಿ 1,500 ರೂಪಾಯಿ ಕೊಟ್ಟರೆ ಒಂದು ಟೈಗರು, ಲಯನ್ ಸಿಗುತ್ತೆ.
Okay
ಅಥವಾ ನೀವು ಬೇರೆ ಇತರೆ ಪ್ರಾಣಿಗಳನ್ನ 500 ರೂಪಾಯಿಂದನೂ ದತ್ತು ತಗೊಳ್ಳೋಂಥ ಒಂದು ಯೋಜನೆ ಇದೆ. ಆಮೇಲೆ ನಮ್ಮದೇ ಆ್ಯಪ್ ಇದೆ.
okay
even 50 ರೂಪಾಯಿ ಡೊನೇಟ್ ಮಾಡ್ತೀನಿ ಅಂದ್ರೂ ಕೂಡ ಅವ್ರ ಆ್ಯಪ್ ಮುಖಾಂತರ ಅವರು ಕೊಡ್ಬೋದು. ಝೂಸ್ ಆಫ್ ಕರ್ನಾಟಕ ಅಂತೇಳಿ ಆ್ಯಪ್ ಇದೆ.
okay
ಮತ್ತೆ ಇವರು ಈ ಥರ ಸೆಲೆಬ್ರಿಟೀಸ್ಗಳು ನಿಜವಾಗ್ಲೂ ಕಳಕಳಿ ಇರ್ತಕ್ಕಂಥವ್ರು ಏನಾದರೂ ಒಂದು ಇದು ಮಾಡಿದ್ರೆ ಜನಗಳಲ್ಲಿ ಒಂದು ಅವೇರ್ನೆಸ್ ಜಾಸ್ತಿ ಆಗುತ್ತೆ. ಸೊ ಆವಾಗ ತುಂಬ ಜನ ಅಡಾಪ್ಷನ್ ಮಾಡ್ಕೊಂಡ್ರು ನಮ್ಮ ಝೂನಲ್ಲಿ ಇರ್ತಕ್ಕಂಥ ಅನಿಮಲ್ಸನ್ನು. ಸೊ ಅದು ನಮಗೆ ಸಪೋರ್ಟ್ ಆಯಿತು. ಮತ್ತೆ ಜೊತೆಗೆ ಹಣ ಅಡಾಪ್ಷನ್ಸ್ನಿಂದ ಹಣ ಬರುವುದರ ಜೊತೆ ಜೊತೆಗೆ ಈ ಪ್ರಾಣಿ ನನ್ನದು ಅನ್ನೋ ಒಂದು ಫೀಲ್ ಅವ್ರಿಗೆ ಬಂದರೆ, ಆ ಕನ್ಸರ್ವೇಷನ್ ನಾನು ಮಾಡ್ತಾ ಇದ್ದೀನಿ, ಈ ಕನ್ಸರ್ವೇಷನ್ಗೋಸ್ಕರ ನಾನು ಕೈ ಜೋಡಿಸಿದ್ದೀನಿ, ಅವರು 50 ರುಪೀಸೇ ಕೊಡಲಿ, ತೊಂದರೆ ಇಲ್ಲ, 50 ರೂಪಾಯಿ ಚಿಕ್ಕ ಮೊನ್ನೆನೇ ಆಗಿರಲಿ, ತೊಂದರೆ ಇಲ್ಲ, ನಾನು ಕೂಡ ಕನ್ಸರ್ವೇಷನಲ್ಲಿ ಕೈ ಜೋಡಿಸಿದ್ದೀನಿ ಅನ್ನೋದಿದೆಯಲ್ಲ, ಅದು ದೊಡ್ಡ ಮೆಸೇಜು ಹೊರಗಡೆಗೆ ಹೋಗುತ್ತೆ, ಸಮಾಜಕ್ಕೆ ಹೋಗುತ್ತೆ.
correct,
ಅದನ್ನ ಎಲ್ಲರೂ ಈ ಥರದ್ದವರು ಮುಂದೆ ಬಂದು ಮಾಡಬೇಕು ಅನ್ನೋದು ನಮ್ಮ ಮೃಗಾಲಯದ ಮನವಿ. ಮತ್ತೆ ಇನ್ನೊಂದು ಹೇಳ್ಬಿಡ್ತೀನಿ ಇನ್ಸಿಡೆಂಟು. ಒಂದು ಸಲ ಒಂದು ಇನ್ಸಿಡೆಂಟ್ ಆಯಿತು. ಒಬ್ಬ ಬಾಲಕ, ಒಬ್ಬ is a poor boy, government ಸ್ಕೂಲಲ್ಲಿ ಓದ್ತಾ ಇದ್ದಾನೆ. ಆಮೇಲೆ ಆತ ಬಂದು ಒಂದು 500 ರೂಪಾಯಿನ ಒಂದು ಕೊಟ್ಟು ಒಂದು ಅನಿಮಲ್ ಅಡಾಪ್ಷನ್ ಮಾಡ್ದ. ನಮಗೆ ಸಾಧಾರಣ ಅಡಾಪ್ಷನ್ ಮಾಡ್ತಿರ್ತಾರೆ ಏನೋ, ಕೆಲವ್ರು ಮಾತಾಡ್ತೀವಿ ಸಿಕ್ಕರೆ, ಇಲ್ಲ ಅಂದ್ರೆ ಕೆಲವ್ರು ಗೊತ್ತೇ ಆಗಲ್ಲ. ಬಟ್ ನಾನು ಆಮೇಲೆ ಆತನ ಬಾಲಕನ್ನ ವಿಚಾರಿಸಿದೆ, ಏನು ಹೇಗೆ ಅಂತ ಕೇಳಿದಾಗ ಆಮೇಲೆ ಹೇಳ್ದ ಅವನು ಪಾಕೆಟ್ ಮನಿ ಇರುತ್ತಲ್ಲ, ಯಾರಾದರೂ 5 ರೂಪಾಯಿ 10 ರೂಪಾಯಿ ಕೊಟ್ಟಿದ್ದ ಫಸ್ಟು ಅವನೇ ಪೂರ್ ಬಾಯ್, ಸರ್ಕಾರಿ ಶಾಲೆಯಲ್ಲಿ ಓದ್ತಿದ್ದಾನೆ, ಅವನಿಗೆ ಕೊಟ್ಟ ಪಾಕೆಟ್ ಮನಿನ ವರ್ಷಕ್ಕೊಂದ್ಸತಿ ಏನಾದರೂ ಫಾರ್ ಗುಡ್ ಕಾಸ್ ಡೊನೇಟ್ ಮಾಡ್ತಾನಂತೆ. ಅವಾಗ ಇಲ್ಲಿ ಅವನು ಇದು ಕೊಟ್ಟನಲ್ಲ, ನಾನು ಆ್ಯಕ್ಚುಲಿ ವಿಡಿಯೋ ಮಾಡಿಸ್ದೆ, ಅದನ್ನು ವಿಡಿಯೋ ಮಾಡಿ ಅದನ್ನು ಬಹಳ ದೊಡ್ಡದಾಗಿ ಅದು ಇದಾಯ್ತದು, ಅದಕ್ಕೆ ಒಂದು ಒಳ್ಳೆ ಪಬ್ಲಿಸಿಟಿ.
super,
ಆ ಮಗುಗೆ ಒಂದು ಕನ್ಸರ್ವೇಷನ್ ಬಂತಲ್ಲ ಸಾಕು ನಮಗೆ ಅಷ್ಟೇ. ಅವ್ರು ಕೂಡ ಹಣಕ್ಕಿಂತ ಹೆಚ್ಚಿಗೆ ಅವನಿಗೆ ಕನ್ಸರ್ವೇಷನ್ ಥಾಟ್ ಬಂದ್ರೆ ಮುಂದಿನ ಜನ್ರೇಷನ್ ಆಗನ್ನ ಹಂಗೆ ಬೆಳೆಸ್ಕೊಂಡು ಹೋಗುತ್ತೆ.
ತುಂಬ ಇಷ್ಟವಾಗಿ ಇತ್ತು. ಹಾಗೆ ನಾವು ಇಲ್ಲಿ ಬಂದು, ನಾವು ಆ್ಯಕ್ಚುಲಿ ನಾವು ಮಂಗಳೂರಿನವರು.
okay okay
ನಾವು ಮೊನ್ನೆ ಬಂದದ್ದು ಇಲ್ಲಿಗೆ.
okay
ಬಂದಾಗ ನಾವು ಬೆಳಗ್ಗೆನೇ ಬರ್ಬೇಕಲ್ಲಿದ್ದು, ಸ್ವಲ್ಪ ನಮ್ಮ ವಾಹನದ ಇದರಲ್ಲಿ ತೊಂದರೆಯಿಂದ ಬರ್ಲಿಕ್ಕೆ ಲೇಟ್ ಆಯಿತು.
okay okay
ಹಾಗೆ ಖುಷಿ ಬರ್ಬೇಕಲ್ಲಿ ನಾವು ಬಂದ್ವಿ. ಮೊದಲೊಮ್ಮೆ ಬಂದಿದ್ದು, ತುಂಬ ಇಷ್ಟ ಆಗಿತ್ತು ಈ ಪ್ಲೇಸ್.
okay okay
ಪುನೊಮ್ಮೆ ನಮ್ಮ ಮಕ್ಕಳಿಗೆ ತೋರಿಸ್ಬೇಕು, ಅವರು ಅದನ್ನು ಆಕರ್ಷಣೆ ಪಡಬೇಕು ಅಂತ ನಾವು ಬಂದದ್ದು.
okay
ತುಂಬ ಖುಷಿ ಅಲ್ವಾ ನಮ್ಮ ಪ್ರಾಣಿಗಳ ನೋಡಿದ್ರೆ, ಪ್ರಾಣಿ ತುಂಬ ನೋಡದೇ ಇರುವಾಗ ನೋಡುವಾಗ ತುಂಬ ಖುಷಿ ಆಗ್ತದೆ ಅಷ್ಟೇ.
okay okay
ನನ್ನ ಹೆಸರು ಮಂಜುನಾಥ್, ಇದು ನನ್ನ ಹೆಂಡತಿ ಅನ್ನಪೂರ್ಣೇಶ್ವರಿ, ನನ್ನ ಮಗ ಶಿಶಿರ್, ನನ್ನ ಭಾವ ಶರತ್, ಇವರು ಅತ್ತೆ, ಫ್ಯಾಮಿಲಿ ಬಂದು ಇನ್ನೊಬ್ರು ಇದ್ದಾರೆ ಆಚೆ
okay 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 okay. ಅಂದರೆ ಕಂಪ್ಲೀಟ್ ಫ್ಯಾಮಿಲಿ ಬಂದಿದ್ರಿ ಎಲ್ಲರೂ?
ಅಲ್ಲ, ಅವ್ರು ಇರೋದು ದುಬೈಯಲ್ಲಿ, ದುಬೈಯಲ್ಲಿ ಇರೋದು ಅವ್ರು.
ಗಾಡಿಯಲ್ಲಿ. ನಾನು ದುಬೈ ಇರೋದು, ನಾನು ದುಬೈಲಿ
ಓ, ದುಬೈಯಿಂದ ಆ್ಯಕ್ಚುಲಿ ಬಂದೆ.
ಹಾ.
ದುಬೈಯಿಂದ ವೆಕೇಶಿಗೆ ಬಂದಿದ್ದು.
ಬಂದ ವೆಕೇಶನ್ ಬಂದಾಗ ಇಲ್ಲಿ ಬಂದೆ,
ಸೂಪರ್ ಸರ್, ಒಳ್ಳೆ ಎಂಜಾಯ್ ಮಾಡ್ತಿದ್ರಿ.
ಎಂಜಾಯ್ ಮಾಡ್ತಿದ್ದಾರೆ, ತುಂಬ ಸಂತೋಷ.